ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬೆಸೆದ ಬಾಂಧವ್ಯ ಅಧ್ಯಾಯ 6. ನೈಋತ್ಯಳ ಮಾತು ನಕುಲ್ಗೆ ಸರಿಯಾಗಿ ತಾಗಿತ್ತು. ಕೋಪದಿಂದ ಹೊರಟವಳು ಬಾಗಿಲ ಬಳಿಯೇ ಕುಸಿದು ಬೀಳುತ್ತಿದ್ದವಳನ್ನು ತನ್ನೆರಡು ಕೈ ಬಳಸಿ ಹಿಡಿದಿದ್ದ. ನೈಋತ್ಯ ಎಂದು ಹಲವು ಬಾರಿ ಕರೆದರೂ ಎಚ್ಚರ ಆಗದೇ ಇದ್ದಾಗ ಬೇರೆ ದಾರಿ ಕಾಣದೆ ಆಸ್ಪತ್ರೆಗೆ ಕರೆದುಕೊಂಡು ಹೊರಟ. ಆಸ್ಪತ್ರೆಯ ಮುಂಭಾಗಕ್ಕೆ ಕಾರ್ ಬಂದು ನಿಂತ ತಕ್ಷಣ ಕಾರಿನಿಂದ ಇಳಿದ ನಕುಲ್ ನೈಋತ್ಯಳನ್ನು ಎತ್ತಿಕೊಂಡೇ ಒಳಗಡೆ ಕರೆದುಕೊಂಡು ಹೋದ. ನಕುಲ್ ನೋಡಿದ ಡಾಕ್ಟರ್ ಅವಸರವಾಗಿ ಟ್ರೀಟ್ಮೆಂಟ್ ನೀಡಿದ್ದರು. ಗ್ಲುಕೋಸ್ ಹಾಕಿ ಊಟ ಮಾಡದೇ ಇದ್ದಿದ್ದರಿಂದ ನಿಶಕ್ತಿ ಆಗಿದೆ ಅಷ್ಟೆ, ಬೇರೇನೂ ತೊಂದರೆ ಇಲ್ಲ. ಒಂದು ದಿನ ರೆಸ್ಟ್ ಮಾಡಿದ್ರೆ ಸರಿ ಹೋಗುತ್ತೆ. ಯಾವುದೋ ಚಿಂತೆ ಅವರನ್ನು ಕಾಡ್ತಾ ಇದೆ ಅನಿಸುತ್ತೆ, ಯೋಚನೆ ಮಾಡಿ ಈ ರೀತಿ ಆಗಿದ್ದಾರೆ ಅಷ್ಟೇ ಎನ್ನುತ್ತಾ ಬೇರೆ ರೋಗಿಗಳನ್ನು ನೋಡಲು ಅಲ್ಲಿಂದ ಹೊರಟರು. ಪಾಪ ಎಷ್ಟು ಕಷ್ಟನೋ ಏನೋ, ನಾನು ಸಹಾಯ ಮಾಡೋಣ ಅಂದರೆ ಮಧ್ಯದಲ್ಲಿ ಬರ್ತಾನೆ ಈ ಕಿರಾತಕ ವಿಕ್ರಮ್. ಇವನ್ಯಾಕೆ ಇವಳ ಹಿಂದೆ ಬಿದ್ದಿದ್ದಾನೆ, ಮೊದಲು ಅದು ತಿಳ್ಕೋಬೇಕು ಎಂದವನೇ ಸುಹಾಸ್ಗೆ ಫೋನ್ ಮಾಡಿ ಅವನ ವಿವರಗಳನ್ನು ಸಂಗ್ರಹಿಸಲು ಹೇಳಿದ್ದ. ಮುದ್ದು ಮುದ್ದಾಗಿ ಮಲಗಿದ್ದವಳ ಮುಂಗುರುಳು ಸರಿಸುತ್ತಾ ಅವಳ ಹಣೆಯ ಮೇಲೆ ಜಮೆ ಆಗಿದ್ದ ಸ್ವೇದ ಬಿಂದುವನ್ನು ತನ್ನ ಕರವಸ್ತ್ರದಿಂದ ಹೊರೆಸುತ್ತಾ, ನೀನು ನನ್ನ ಜೀವನಕ್ಕೆ ಹೇಗೆ ಕಾಲಿಟ್ಟೆ ಗೊತ್ತಾಗ್ತಾ ಇಲ್ಲ. ನಿನ್ನ ಮೇಲೆ ನನಗೆ ಮೂಡಿರುವ ಭಾವನೆಗಳಿಗೆ ಏನು ಹೆಸರಿಡೋದು? ಪ್ರೀತಿನ, ಆಕರ್ಷಣೆನಾ? ಗೊತ್ತಿಲ್ಲ. ಆದರೆ ನಿನ್ನ ಜೊತೆ ಆ ವಿಕ್ರಮ್ ನೋಡಿದ್ರೆ ಸಹಿಸೋಕಾಗ್ತಿಲ್ಲ. ಅಂದರೆ ನಾನು ಸ್ವಾರ್ಥಿನ? ಒಂದೆರಡು ಗಂಟೆಯ ನಂತರ ಎಚ್ಚರವಾದ ನೈಋತ್ಯಗೆ ತಾನು ಆಸ್ಪತ್ರೆಯ ಬೆಡ್ ಮೇಲೆ ಮಲಗಿರುವುದು ಕಂಡು ಬಾಗಿಲ ಬಳಿ ತಲೆ ಸುತ್ತಿದ್ದು ಜ್ಞಾಪಕಕ್ಕೆ ಬಂದಿತ್ತು. ಪಕ್ಕ ತಿರುಗಿ ನೋಡಲು ನಕುಲ್ ಯಾರ ಜೊತೆಗೋ ಫೋನ್ನಲ್ಲಿ ಮಾತಾಡ್ತಾ ಇರೋದನ್ನು ನೋಡಿದ ನೈಋತ್ಯ, ಇವರು ನನ್ನ ಹಾಸ್ಪಿಟಲ್ ಕರ್ಕೊಂಡು ಬಂದಿದ್ದ, ಸೂರ್ಯ ಇವತ್ತು ಪೂರ್ವದಲ್ಲಿ ಬಿಟ್ಟು ಪಶ್ಚಿಮದಲ್ಲಿ ಏನಾದರೂ ಹುಟ್ಟಿದಾನ ಎಂದುಕೊಳ್ಳುತ್ತಾ ಇರುವಾಗಲೇ ಬೆಳಿಗ್ಗೆ ಅವನಾಡಿದ ಮಾತುಗಳು ಸ್ಮೃತಿಪಟಲದಲ್ಲಿ ತನ್ನ ಇರುವನ್ನು ತಿಳಿಸಿತ್ತು. ಮಾತಾಡಿ ಮುಗಿಸಿ ಬಂದ ನಕುಲ್ಗೆ ಪ್ರಜ್ಞೆ ಬಂದಿದ್ದ ನೈಋತ್ಯ ನೋಡಿದ ಮೇಲೆಯೇ ಸ್ವಲ್ಪ ಸಮಾಧಾನವಾಗಿತ್ತು. ಹೇಗಿದ್ದೀಯಾ? ಅದೇ ಮಾತು, ನಯ ನಾಜೂಕು ಬಾರದು ಮಾತಿನಲ್ಲಿ, ಆದರೆ ತಿಳಿಯದ ಕಾಳಜಿಯಂತೂ ಇದ್ದೇ ಇದೆ. ಹಾಂ ಫೈನ್, ಅವಳದು ಅದೇ ಚುಟುಕು ಉತ್ತರ. ಇಬ್ಬರ ನಡುವೆ ಕೆಲವೊತ್ತು ಮೌನ. ಕೊನೆಗೂ ನೈಋತ್ಯಾಳೆ ಮೌನ ಮುರಿದು, ನೀವು ಹೋಗಿ ಸರ್, ನನ್ನನ್ನು ನಾನು ಕೇರ್ ಮಾಡ್ಕೋತೀನಿ. ನನ್ನಂಥ ಕೆಲಸದವಳಿಗಾಗಿ ನಿಮ್ಮ ಅಮೂಲ್ಯ ಸಮಯ ವ್ಯರ್ಥ ಆಗೋದು ಬೇಡ. ಬೆಣ್ಣೆಯಲ್ಲಿ ಕೂದಲು ತೆಗೆದಷ್ಟೇ ಮೃದು ಮಾತು. ಆದರೆ ಅದೇ ನಕುಲ್ಗೆ ಚಾಟಿ ಏಟು.
ಅಷ್ಟು ಹೇಳಿ ಸುಮ್ಮನಾದವಳ ಕಣ್ಣಿಂದ ಸುರಿಯುತ್ತಿತ್ತು ನೋವಿನ ಕಣ್ಣೀರು. ಅವಳು ಕೂಡ ಎಷ್ಟು ಕಷ್ಟ ಅನುಭವಿಸಲು ಸಾಧ್ಯ? ಒಂದು ಕಡೆ ತಾಯಿಯ ಅನಾರೋಗ್ಯ, ಮತ್ತೊಂದು ಕಡೆ ತನ್ನ ಉದ್ಯೋಗ, ಮತ್ತೊಂದು ಕಡೆ ಎಷ್ಟೋ ಹುಡುಗಿರ ಜೀವನದಲ್ಲಿ ಆಟ ಆಡಿದವನ ಜೊತೆ ಮದುವೆ. ಅಬ್ಬಬ್ಬಾ! ಯೋಚಿಸುತ್ತಾ ಹೋದರೆ ತಲೆಕೆಟ್ಟು ಆತ್ಮಹತ್ಯೆ ಮಾಡಿಕೊಳ್ಳೋಣ ಅನಿಸುತ್ತೆ ಎನ್ನುತ್ತಾ ತನ್ನ ಮನದಲ್ಲಿ ನೋವು ಪಡ್ತಾ ಇದ್ದಾಳೆ. ಸುಮ್ಮನೆ ಕುಳಿತವಳ ಬಳಿ ಬಂದ ನಕುಲ್, ನಿನ್ನ ತಾಯಿಯ ಆರೋಗ್ಯ ಇನ್ನೂ ಸುಧಾರಿಸಿಲ್ಲ. ಹಾಗೆ ನನ್ನ ಮಗಳು ಕೂಡ ನಿನ್ನ ಜೊತೆ ಖುಷಿಯಾಗಿರ್ತಾಳೆ. ಅದಕ್ಕೆ ನೀನು ಸುಮ್ಮನೆ ನನ್ನ ಹತ್ತಿರನೇ ಕೆಲಸ ಮಾಡು. ಈ ಸಮಯದಲ್ಲಿ ಕೆಲಸ ಬಿಟ್ಟರೆ ಬೇರೆ ಕಡೆ ಅಷ್ಟು ಬೇಗ ಕೆಲಸ ಸಿಗಲ್ಲ ಎಂದು ಅಧಿಕಾರಯುತವಾಗಿ ಹೇಳುತ್ತಾನೆ. ನೈರುತ್ಯ, ಹೌದು, ಈಗ ಕೆಲಸ ಬಿಟ್ಟರೆ ಬೇರೆ ಕೆಲಸ ಹುಡುಕುವಷ್ಟರಲ್ಲಿ ದಿನದ ಖರ್ಚು, ಅಮ್ಮನ ಖರ್ಚು ಎಲ್ಲ ನಿಭಾಯಿಸಲು ಮಾವನ ಬಳಿಯೇ ಎಲ್ಲದಕ್ಕೂ ಹಣ ಕೇಳಬೇಕಾಗುತ್ತದೆ. ಅವರಿಗಿಂತ ಇವನೇ ಎಷ್ಟು ಮೇಲು ಎಂದು ಸರಿ ಸರ್, ವಿಧಿಗೋಸ್ಕರ ನಾನು ನಿಮ್ಮ ಮನೆಯಲ್ಲಿ ಕೆಲಸ ಮಾಡ್ತೀನಿ ಎನ್ನುತ್ತಾಳೆ. ಸಮಾಧಾನವಾಯಿತು ನಕುಲ್ಗೆ. ಅಬ್ಬಾ, ಎಲ್ಲಿ ಕೆಲಸ ಬಿಟ್ಟು ಹೋಗ್ತಾಳೋ ಅಂದ್ಕೊಂಡಿದ್ದೆ ಎಂದು ತನ್ನ ಮನದಲ್ಲಿ ಹೇಳಿಕೊಳ್ಳುತ್ತಾ, ಇಷ್ಟ ಇಲ್ಲದವರ ಪ್ರೀತಿ ಬೊಗಸೆಯಲ್ಲಿ ಹಿಡಿದ ನೀರಿನಂತೆ, ನಾವು ಎಷ್ಟೇ ಜೋಪಾನವಾಗಿ ನೋಡಿಕೊಂಡ್ರೂ ಕೈ ಜಾರಿ ಹೋಗುತ್ತೆ. ಹಾಗೆ ಇವಳಿಗೆ ನೋವಾಗದಂತೆ ನೋಡಿಕೊಳ್ಳಬೇಕು ಎಂದುಕೊಳ್ಳುತ್ತಾನೆ. ಆಸ್ಪತ್ರೆಯಿಂದ ಮನೆಗೆ ಬಂದ ನೈರುತ್ಯ ಒಂದೇ ದಿನದಲ್ಲಿ ಚೇತರಿಸಿಕೊಂಡಿದ್ದಳು. ಸ್ವಲ್ಪ ಹೊತ್ತು ಸಹನಾಳ ಕೆಲಸ ಮುಗಿಸಿ ನಂತರ ವಿಧಿ ಆಟ ಪಾಠ ಅವಳ ಬೇಕು ಬೇಡಗಳನ್ನು ಪೂರೈಸುತ್ತಾ ತನಗೆ ನೀಡಿರುವ ಜವಾಬ್ದಾರಿ ನಿರ್ವಹಿಸುತ್ತಿದ್ದಳು. ಅಪ್ಪಿತಪ್ಪಿಯೂ ಕೂಡ ನಕುಲ್ ಇದ್ದಾಗ ಅವನ ಎದುರಿಗೆ ಹೋಗದೆ ಬೇರೆ ಯಾವುದಾದರೂ ಕೆಲಸ ಹುಡುಕಿ ಮಾಡುತ್ತಿದ್ದಳು. ಹೀಗೆ ದಿನಗಳು ಯಾರ ಅಪ್ಪಣೆಯೂ ಇಲ್ಲದೆ ಸಾಗಿತ್ತು. ಸಹನಳ ಆರೋಗ್ಯ ಪೂರ್ಣ ಚೇತರಿಸಿಕೊಂಡಿತ್ತು. ಅವಳನ್ನು ಪರೀಕ್ಷೆ ಮಾಡಿದ ಡಾಕ್ಟರ್ ಯಾವುದೇ ತೊಂದರೆ ಇಲ್ಲದೆ ಓಡಾಡಬಹುದು ಎಂದು ತಿಳಿಸಿದ್ದರು. ಅದು ನುಂಗಲಾರದ ತುತ್ತಾಗಿ ಬದಲಾಗಿದ್ದು ಸಹನಾಳ ಪಾಲಿಗೆ. ದಿನದಲ್ಲಿ ಜಾಸ್ತಿ ಸಹನಾಳ ಆರೈಕೆ ಮಾಡುವುದರಲ್ಲಿ ಸಮಯ ಕಳೆಯುತ್ತಿದ್ದ ನೈರುತ್ಯ ಈಗ ಮಗುವಿನ ಕೆಲಸ ಮಾತ್ರ ನೋಡಿಕೊಳ್ಳುವುದು ಎಂಬುದು ಬಿಸಿ ತುಪ್ಪವಾಗಿತ್ತು. ಇತ್ತ ನುಂಗಲಾರದೆ ಹಾಗೆ ಉಗುಳಲೂ ಆಗದೆ ತ್ರಿಶಂಕು ಪರಿಸ್ಥಿತಿ ಎದುರಾಗಿತ್ತು. ಇತ್ತ ನಕುಲ್ಗೆ ಕಣ್ಣು ತಪ್ಪಿಸಿ ಓಡಾಡುತ್ತಿರುವ ನೈರುತ್ಯ ಬಗ್ಗೆ ಕೊಂಚ ಅಸಮಾಧಾನ ಇದ್ದೇ ಇತ್ತು. ಆದರೂ ಸದ್ಯ ಕಣ್ಣ ಮುಂದೆ ಕೆಲಸ ಮಾಡ್ಕೊಂಡಿದ್ದಾಳೆ ಎನ್ನುವುದು ಕೊಂಚ ನೆಮ್ಮದಿ ನೀಡುವಲ್ಲಿ ಪ್ರಮುಖ ಪಾತ್ರ ವಹಿಸಿತ್ತು. ಅದೊಂದು ದಿನ ಶಾರದಮ್ಮ ಮುಂಜಾನೆಯ ದೇವಸ್ಥಾನಕ್ಕೆ ನಿಂಗಮ್ಮನ ಜೊತೆ ಹೋಗಿದ್ದರು. ವಿಧಿ ಹಾಗೂ ಸಹನಾ ಇಬ್ಬರು ಇನ್ನೂ ಮಲಗೇ ಇದ್ದರು. ಗಂಟೆ 8ಆದರೂ ಕಾಫಿ ತಂದುಕೊಡದ ನಿಂಗಮ್ಮನ ಮೇಲೆ ನಕುಲ್ಗೆ ಬಂದಿತ್ತು ಕೋಪ. ಜೋರಾಗಿ ಕಾಫಿ ತಗೊಂಡು ಬನ್ನಿ ನಿಂಗಮ್ಮ ಎನ್ನುತ್ತಾ ಪಕ್ಕದ ನಾಲ್ಕು ಮನೆಗಳಿಗೆ ಕೇಳುವಂತೆ ಅರ್ಚಾಡುತ್ತಿದ್ದ.
ಸೋತ ನೈರುತ್ಯ ತಾನೇ ಒಂದು ಲೋಟ ಕಾಫಿ ಹಿಡಿದು ಅವನ ರೂಮ್ ಒಳಗೆ ಬರಲು ಗುಮ್ಮನ ಥರ ಮುಖ ಮಾಡಿ ಕುಳಿತಿದ್ದ ನಕುಲ್. ಕಾಫಿಯನ್ನು ಅವನು ಕುಳಿತ ಸ್ಥಳದಿಂದ ಸ್ವಲ್ಪ ದೂರದಲ್ಲಿದ್ದ ಟೇಬಲ್ ಮೇಲೆ ಕಾಫಿಯ ಲೋಟವನ್ನು ಇಟ್ಟವಳು, ನಿಂಗಮ್ಮ ಇಲ್ಲ, ಅಜ್ಜಿ ಜೊತೆ ದೇವಸ್ಥಾನಕ್ಕೆ ಹೋಗಿದ್ದಾರೆ ಎಂದು ಕೆಳಗೆ ಹೊರಟ ಅವಳನ್ನು, ಕಾಫಿ ನೀವೇ ಮಾಡಿದ್ದಾ ಎಂದ. ಭಯ ಬೇಡ, ನನಗೆ ಅಡುಗೆ ಮಾಡೋದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ, ಧೈರ್ಯವಾಗಿ ಕುಡಿಯಬಹುದು ಎನ್ನುತ್ತಾ ವಿಧಿಯ ರೂಮ್ಗೆ ಹೋಗುತ್ತಾಳೆ. ಅವಳ ಹಿಂದೆಯೇ ಹೋದ ನಕುಲ್, ಕೋಪ ಜಾಸ್ತಿ ಆದರೆ BP level high ಆಗುತ್ತೆ, ಸ್ವಲ್ಪ ಶಾಂತವಾಗಿದ್ದರೆ ಒಳ್ಳೆಯದು ಅನಿಸುತ್ತೆ ಎನ್ನುತ್ತಾ ಕೊಟ್ಟ ಕಾಫಿಯನ್ನು ಕುಡಿದು ಅವಳ ಕೈಗಿಟ್ಟು ಅಲ್ಲಿ ನಿಲ್ಲದೆ ಹೊರಬಂದ. ಅವನ ಮನ ಅವಳ ಮೌನ ಕಂಡು ವಿಲವಿಲನೆ ಒದ್ದಾಡಿಬಿಟ್ಟಿತ್ತು. ಅಡುಗೆ ಮನೆಯಲ್ಲಿ ವಿಧಿಗೋಸ್ಕರ ನೂಡಲ್ಸ್ ತಯಾರಿಸುತ್ತಿದ್ದ ನೈಋತ್ಯಗೆ ಫೋನ್ ಮಾಡಿದ್ದ ವಿಕ್ರಮ್. ಫೋನ್ ರಿಸೀವ್ ಮಾಡಿದವಳು ಹೆಲೋ ಎಂದು ಕೂಡ ಹೇಳಿರಲಿಲ್ಲ. ಅವನೇ, ಅಪ್ಪ ಹೇಳಿದ್ದಾರೆ ಇವತ್ತು ಮಧ್ಯಾಹ್ನ ಬಟ್ಟೆ ತರಲು ಅಂಗಡಿಗೆ ಹೋಗಬೇಕಂತೆ, ನೀನು ನನ್ನ ಜೊತೆ ಬರಬೇಕಂತೆ, 1 ಗಂಟೆಗೆ ಮಲ್ಲೇಶ್ವರಂನಲ್ಲಿರುವ ಸುದರ್ಶನ್ ಸಿಲ್ಕ್ ಆ್ಯಂಡ್ ಸ್ಯಾರೀಸ್ಗೆ ಬಾ ಎಂದವನು ಏನೋ ಹೇಳುವವನಂತೆ, ಹಾಂ ಹೇಳೋದೇ ಮರೆತೆ, ನೆಕ್ಸ್ಟ್ ಶುಕ್ರವಾರ ನನಗೂ ನಿನಗೂ ನಿಶ್ಚಿತಾರ್ಥ ಎಂದು ಹೇಳಿದವನು ಆ ಕಡೆಯಿಂದ ಯಾವುದೇ ಪ್ರತ್ಯುತ್ತರ ಬರದೇ ಇದ್ದಾಗ ನೈರುತ್ಯ, ಏನು ಖುಷಿಗೆ ಮಾತೇ ಬರ್ತಾ ಇಲ್ವಾ, ನನಗೂ ಕೂಡ ಈ ವಿಷಯ ಅಪ್ಪ ಹೇಳಿದಾಗ ಅಷ್ಟೇ ಖುಷಿಯಾಗಿತ್ತು ಗೊತ್ತಾ ಎಂದ. ಅದಕ್ಕೆ ಕಣ್ಣಿನ ತುಂಬ ಕಣ್ಣೀರು ತುಂಬಿಕೊಂಡ ನೈರುತ್ಯ, ಬಯಸಿದ್ದೆಲ್ಲ ಸಿಗುವಂತಿದ್ರೆ ಬಯಕೆಗೆ ಬೆಲೆ ಇರುತ್ತಿರಲಿಲ್ಲ, ಹಾಗೆಯೇ ನಮಗೆ ಅನಿಸಿದ್ದೆಲ್ಲ ಬಾಯಿ ಬಿಟ್ಟು ಹೇಳುವ ಹಾಗಿದ್ದರೆ ಮೌನ ಎಂಬ ಪದಕ್ಕೆ ಅರ್ಥವೇ ಇರ್ತಾ ಇರಲಿಲ್ಲ. ತಪ್ಪುಗಳೇ ಇಲ್ದಿದ್ರೆ ಹೊಸ ಪ್ರಯತ್ನ ಪಡುತ್ತಿರಲಿಲ್ಲ, ಕಣ್ಣೀರೇ ಬರ್ತಿದ್ರೆ ನಗುವಿನ ಆನಂದ ತಿಳಿಯುತ್ತಿರಲಿಲ್ಲ, ಕಷ್ಟಗಳು ಇದ್ದಾಗಲೇ ಜೀವ ಹಾಗೂ ಜೀವನದ ಬೆಲೆ ಗೊತ್ತಾಗ್ತಾ ಇರಲಿಲ್ಲ. ಎಲ್ಲರೂ ಕೀ ಕೊಟ್ಟಾಗ ಆಡುವ ಗೊಂಬೆ ಅಷ್ಟೆ ನಾನು, ಆದರೆ ಒಂದು ವ್ಯತ್ಯಾಸ ಅಂದರೆ ನನ್ನ ಜೀವ ಇರುವ ವಸ್ತು, ಅದು ನಿರ್ಜೀವ ವಸ್ತು ಎಂದು ಹೇಳುತ್ತಾ ಕರೆ ತುಂಡರಿಸುತ್ತಾಳೆ. ಸ್ಥಗಿತ ಆದ ಮೇಲೆ ಒಲೆಯ ಮೇಲಿದ್ದ ತಿಂಡಿ ಸೀದು ಕರಕಲಾಗಿತ್ತು. ಅಲ್ಲಿಗೆ ಬಂದ ನಕುಲ್ ಸ್ಟವ್ ಆಫ್ ಮಾಡಿ, ಏನಾಯಿತು, ನಿನ್ನ ಗಮನ ಎಲ್ಲಿದೆ, ಪಾಪು ಏನು ಊಟ ಮಾಡಿ ಕೊಡ್ತೀಯಾ, ನಿಂಗಮ್ಮ ಬೇರೆ ಇಲ್ಲ, ಮಗುಗೆ ಹಸಿವಾಗಿರುತ್ತೆ, ಜೊತೆಗೆ ನನಗೂ ಕೂಡ ಹಸಿವಾಗಿದೆ ಎಂದು ಹೇಳಿದವನು ಏನೋ ಯೋಚಿಸಿ ಹೋಟೆಲ್ಗೆ ಹೋಗೋಣ, ರೆಡಿಯಾಗು, ಮನೆಯಲ್ಲಿ ಟಿಫನ್ ಮಾಡೋಕ್ಕೆ ಲೇಟ್ ಆಗುತ್ತೆ ಎಂದರೆ, ಬೇಡ ಸರ್, ನಾನು 10 ನಿಮಿಷದಲ್ಲಿ ತಿಂಡಿ ರೆಡಿ ಮಾಡ್ತೀನಿ, ನೀವು ಫ್ರೆಶ್ ಆಗಿ ಬನ್ನಿ ಎಂದು ಅಡುಗೆ ಮಾಡಲು ಹೋಗುತ್ತಾಳೆ. ರೆಡಿ ಆಗಿ ಬಂದು ನೈಋತ್ಯಾಗಿ ಕೀಟಲೆ ಮಾಡುತ್ತಾ ಇರಲು ಸುಮ್ಮನೆ ನಗುತ್ತಾ ಇದ್ದ ನೈಋತ್ಯಳನ್ನು ನೋಡಿದ ವಿಧಿ, ನೀವು ಯಾಕೆ ಮಾತಾಡ್ತಾ ಇಲ್ಲ ಎಂದು ಮುದ್ದಾಗಿ ಕೇಳಲು ಅವಳ ಬೇಸರ ಅರಿತ ನೈಋತ್ಯ ಆ ಮಾತನ್ನು ಮರೆಸುವ ಸಲುವಾಗಿ ಕೆಲವೊಂದು ಸಲ ಮಾತಿಗಿಂತ ಮೌನವೇ ಉತ್ತರ ನೀಡುತ್ತೆ. ವಿಧಿ, ಊಟ ಮಾಡು ಬಾಕಂದ, ಹಸಿವಾಗಿಲ್ವಾ ಇನ್ನು, ನಾನೇ ನಿಂಗೆ ಕೈತುತ್ತು ಕೊಡ್ತೀನಿ, ನಿಂಗಿಷ್ಟ ಅಲ್ವಾ, ಬಾಯಿಲ್ಲಿ ಎಂದು ಹೇಳುವ ನೈಋತ್ಯ ಕೆನ್ನೆಗೆ ಮುತ್ತು ಕೊಡುವ ವಿಧಿ, ನನ್ನ ಪಪ್ಪಾಗೂ ಕೊಡಿ ಎನ್ನುತ್ತಾ ನಕುಲ್ ಕೈ ಹಿಡಿದು ಅಡುಗೆ ಮನೆಗೆ ಕರೆದುಕೊಂಡು ಬಂದೇ ಬಿಟ್ಟಳು. ಹೊಲ್ಲದ ಮನಸ್ಸಿನಿಂದಲೇ ಅವನಿಗೂ ಕೂಡ ಕೈತುತ್ತು ಕೊಟ್ಟಳು.
ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಸಾವಿತ್ರಮ್ಮ ಕೊಂಚ ಸುಧಾರಿಸಿದ್ದರು. ಅವರ ಖರ್ಚು ವೆಚ್ಚವನ್ನು ನೈರುತ್ಯ ಭರಿಸುತ್ತಿದ್ದಳು. ಒಂದೆರಡು ಬಾರಿ ಸದಾಶಿವ್ ಕೂಡ ಬಂದು ಜನ ಮೆಚ್ಚುವ ರೀತಿ ಕುಶಲೋಪಚಾರಿ ವಿಚಾರಿಸಿ ಹೋಗಿದ್ದರು. ಮೊದಲ ದಿನ ಆಫೀಸ್ಗೆ ಬಂದ ಮನ್ವಿತಾಗೆ ಸುಹಾಸ್ನಿಂದ ಕಿರಿಕಿರಿ ಆಗಿತ್ತು. ರಿಸೆಪ್ಷನಿಸ್ಟ್ ಸುಹಾಸ್ ಮೀಟ್ ಮಾಡಲು ಹೇಳಿ ಅವಳ ಕೈಗೆ ಒಂದು ಲೆಟರ್ ಕೊಟ್ಟಳು. ಪಾಪ ಸುಹಾಸ್ ಯಾರು ಎಂದು ತಿಳಿಯದೆ ಜಗಳ ಆಡಿಕೊಂಡು ಬಂದಿರುವ ಇವಳಿಗೆ ತಾನು ಜಗಳವಾಡಿದವನೇ ಸುಹಾಸ್ ಎಂದು ಗೊತ್ತಾದರೆ? ಒಳಗೆ ಹೋಗಿ, ಇಲ್ಲಿ ಸುಹಾಸ್ ಸರ್ ಕ್ಯಾಬಿನ್ ಎಂದು ಹೇಳಲು ಅಲ್ಲೇ ಏನು ಕೆಲಸ ಮಾಡುತ್ತಿದ್ದ ಗಂಗಾಧರ್ ಎದುರಿಗೆ ಇದ್ದ ಕ್ಯಾಬಿನ್ ತೋರಿಸಿ, ಅದೇ ಸುಹಾಸ್ ಸರ್ ಕ್ಯಾಬಿನ್, ಅವ್ರು ಈಗ ತಾನೇ ಹೊರಗಡೆ ಹೋಗಿದ್ದಾರೆ, ಬರ್ತಾರೆ, ನೀವು ಅವ್ರ ಕ್ಯಾಬಿನ್ನಲ್ಲಿ ಕೂತಿರಿ ಎನ್ನುತ್ತಾ ಅವನ ಕೆಲಸದತ್ತ ಗಮನವಿಟ್ಟ. ಸುಮಾರು 10 ನಿಮಿಷದ ನಂತರ ಒಂದು ಲ್ಯಾಪ್ಟಾಪ್ ಕೈಯಲ್ಲಿ ಹಿಡಿದು ಬಂದ ಸುಹಾಸ್. ಅವನನ್ನು ನೋಡುತ್ತಲೇ ಮೆಣಸಿನಕಾಯಿ ತಿಂದವಳ ಥರ ಮುಖ ಮಾಡಿಕೊಂಡ ಮನ್ವಿತಾ ಅವನಿಗೆ ಗುಡ್ ಮಾರ್ನಿಂಗ್ ವಿಶ್ ತಿಳಿಸಿದ್ದಳು. ಮನದಲ್ಲಿ ಈ ಗೂಬೆ ಈ ಕಂಪ್ನಿಯ ಓನರ್ ಪರ್ಸನಲ್ ಅಸಿಸ್ಟೆಂಟ್, ಇನ್ಯಾರೂ ಇರಲಿಲ್ವಾ, ನೋಡಲು ಒಳ್ಳೆ ಬೆದರುಗೊಂಬೆ ಥರ ಇದ್ದಾನೆ, ಇವನ ಕೈ ಕೆಳಗೆ ನಾನು ಕೆಲಸ ಮಾಡಬೇಕಾ ಎಂದು ಮನದಲ್ಲಿ ಗೊಣಗುತ್ತಿದ್ದವಳ ಗೊಣಗಾಟ ಕೇಳಿಸದವನಂತೆ, ನಿಮ್ಮ ನಾಮಾರ್ಚನೆ ಮುಗಿದಿದ್ರೆ ಡ್ಯೂಟಿ ರಿಪೋರ್ಟ್ ಮಾಡ್ಕೊಳ್ಳಿ ಮಿಸ್ ಎನ್ನಲು, ಮನ್ವಿತಾ ನನ್ನ ಹೆಸರು ಎಂದು ಅವನ ಮುಖ ನೋಡಲು, ಹೆಸರಿಗೂ ಇವಳಿಗೂ ಸಂಬಂಧನೇ ಇಲ್ವಲ್ಲ ಗುರು, ಮೇನಕೆ ಅಂತ ಇಡಬೇಕಿತ್ತು, ಅವಳು ಎಲ್ಲರೂ ವ್ರತಭಂಗ ಮಾಡಿದ್ರೆ ಇವಳಿಲ್ಲಿ ನನ್ನ ನೆಮ್ಮದಿನ ವೇಸ್ಟ್ ಪೇಪರ್ ರೀತಿ ತೂಕಕ್ಕಾಗ್ತಾ ಇದ್ದಾಳೆ ಮೂಗಿಲಿ ತಂದು ಎಂದು ಅವನು ಕೂಡ ಅವಳಿಗೆ ವಿರೋಧ ಪಕ್ಷದವರ ಥರ ಬೆಂಡೆತ್ತಿದ್ದ. ಆದರೆ ಯಾರಿಗೂ ಕೇಳಿಸಲಿಲ್ಲ ಅಷ್ಟೆ. ತನ್ನ 32 ಹಲ್ಲು ಕಿರಿಯುತ್ತಾ, ಸರ್ ನಾನು ಯಾವ ಕ್ಯಾಬಿನ್ನಲ್ಲಿ ಕೂತ್ಕೋಬೇಕು ಎಂದು ಕೇಳಿದವಳಿಗೆ, ನಾನು ಹೋಗ್ತೀನಿ, ನೀವಿಲ್ಲಿ ಕೂತ್ಕೊಳ್ಳಿ ಎಂದು ವ್ಯಂಗ್ಯವಾಗಿ ಹೇಳಿದ್ದು ಅರ್ಥವಾಗದ ಪೆದ್ದು ಸರಿ ಎನ್ನುತ್ತಾ ಅವನ ಪಕ್ಕ ಹೋಗಿ ನಿಲ್ಲಲು ಭಯಬಿದ್ದ ಸುಹಾಸ್, ರೀ ಮನ್ವಿತಾ, ನಾನು ತಮಾಷೆಗೆ ಹೇಳಿದ್ದು ಕಣ್ರಿ, ನೀವು ನೋಡಿದ್ರೆ ನನ್ನ ಬುಡಕ್ಕೆ ಬರ್ತಾ ಇದ್ದೀರಾ ಎಂದು ಬೆಲ್ ಮಾಡಲು ಒಳ ಬಂದಿದ್ದರು ಗಂಗಾಧರ್. ಇವರನ್ನು ಅಡ್ಮಿನ್ ಡಿಪಾರ್ಟ್ಮೆಂಟ್ಗೆ ಬಿಡಿ, ಹಾಗೆ ಅನುನ ಕರೀರಿ ಎಂದು ಹೇಳಿ ಯಾವುದೋ ಫೈಲ್ ನೋಡುತ್ತಾ ಕುಳಿತ. ಅವಳು ಅಲ್ಲಿಂದ ಹೋದ ಮೇಲೆ ಈ ಇಡಂಬಿ ಹತ್ರ ಹುಷಾರಾಗಿರಬೇಕು, ಇಲ್ಲ ಅಂದರೆ ನನಗೆ ಗೇಟ್ ಪಾಸ್ ಕೊಡಿಸ್ತಾಳೆ ಎಂದು ನಸುನಕ್ಕ. ಅವನ ಹೃದಯ ಅವನಿಗೆ ಅರಿವಿಲ್ಲದೆ ಅವಳ ಸನಿಹ ಬಯಸುತ್ತಿತ್ತು. ನೈರುತ್ಯ ಮಾಡಿಕೊಟ್ಟ ನೂಡಲ್ಸ್ ತಿಂದ ನಕುಲ್ಗೆ ತುಂಬ ಖುಷಿಯಾಗಿತ್ತು. ಅವನಿಗೆ ಅವನ ಹಳೆ ನೆನಪನ್ನು ಜ್ಞಾಪಿಸಿತ್ತು. ಆ ಕೈತುತ್ತು ಅವನಮ್ಮ ಕೂಡ ಹಾಗೆಯೇ ಕೈತುತ್ತು ಕೊಟ್ಟು ಇದ್ದ ಒಬ್ಬನೇ ಮಗನನ್ನು ಬೆಳೆಸಿದ್ದರು. ಹಳೆಯ ನೆನಪಿಗೆ ಜಾರಿದ ನಕುಲ್ಗೆ ಆಫೀಸ್ಗೆ ಹೋಗಲು ಸಮಯ ಆಗಿದ್ದೇ ತಿಳಿಯಲಿಲ್ಲ. ವಿಧಿ ತಿಂಡಿ ತಿಂದು ಸ್ಕೂಲ್ಗೆ ಹೊರಟಾಗಲೇ ಅವಳ ಪಪ್ಪ ಎನ್ನುವ ಧ್ವನಿ ಕೇಳಿ ವಾಸ್ತವಕ್ಕೆ ಬಂದಿದ್ದು. ಸ್ಕೂಲ್ಗೆ ರೆಡಿಯಾದ ಮಗಳ ಜೊತೆ ಹೊರಟ ನಕುಲ್ ನೈರುತ್ಯ ಕೂಡ ರೆಡಿ ಆಗಿದ್ದು ನೋಡಿ, ನೀವು ಬರ್ತೀರಾ ಎನ್ನಲು, ಹ್ಞೂ ಅಮ್ಮನ್ನ ನೋಡ್ಕೊಂಡು ಬರಬೇಕಿತ್ತು, ಜೊತೆಗೆ ಬೇರೆ ಕೆಲಸ ಸ್ವಲ್ಪ ನನಗೆ ಪರ್ಸ್ನಲ್ ಕೆಲಸ ಇತ್ತು, ನೀವು ಹೊರಡಿ, ನಾನು ಆಟೋನಲ್ಲಿ ಹೋಗ್ತೀನಿ, ನಿಮ್ಗ್ಯಾಕೆ ನನ್ನಿಂದ ತೊಂದರೆ ಎನ್ನುತ್ತಾ ಆಟೋಗಾಗಿ ಹೊರಟವಳನ್ನು ತಡೆದಿದ್ದು ನಕುಲ್ ಧ್ವನಿ.
ನಾನು ಆಫೀಸ್ಗೆ ತಾನೇ ಹೋಗ್ತಾ ಇದ್ದೀನಿ, ಪಾಪು ಡ್ರಾಪ್ ಮಾಡಿ ನಿಮ್ಮನ್ನು ಹಾಸ್ಪಿಟಲ್ ಹತ್ರ ಬಿಟ್ಟು ಹಾಗೆ ಹೋಗ್ತೀನಿ ಬನ್ನಿ ಎಂದ. ಪೇಚಿಗೆ ಸಿಲುಕಿದಳು ನೈರುತ್ಯ. ವಿಕ್ಕಿಯನ್ನು ಕಂಡರೆ ಆಗದ ಈ ನಕುಲ್ ಅವನ ಜೊತೆ ಅದು ಎಂಗೇಜ್ಮೆಂಟ್ ಶಾಪಿಂಗ್ ಹೋಗ್ತಾ ಇದ್ದೀನಿ ಅನ್ನೋದು ಗೊತ್ತಾದರೆ ಅಯ್ಯೋ ಬೇಡ, ನಾನೇ ಹೇಗಾದರೂ ಮ್ಯಾನೇಜ್ ಮಾಡಿಕೊಂಡ್ರೆ ಆಯಿತು ಅಂದ್ಕೊಂಡು ಪರವಾಗಿಲ್ಲ ನೀವು ಹೋಗಿ ಸರ್ ಎಂದರು. ಗರುಡುಗಂಬದಂತೆ ಕುಳಿತಿದ್ದವನನ್ನು ನೋಡಿ ಕೊಂಚ ಕೋಪ ಬಂದಿತ್ತು ನೈರುತ್ಯಾಗೆ. ಈ ಮನುಷ್ಯನಿಗೆ ಹೇಗಪ್ಪ ಹೇಳೋದು ಅಂದ್ಕೊಂಡೆ ಆಸ್ಪತ್ರೆಗೆ ಹೋಗಿ ಅಲ್ಲಿ ಅಮ್ಮನ ಹತ್ತಿರ ಮಾತಾಡಿ ಅವರ ಆರೋಗ್ಯ ವಿಚಾರಿಸಿ ನೇಸರ ಹತ್ರ ಮಾತಾಡಿ ನನ್ನ ಮನಸ್ಸಿನ ಭಾರ ಕಡಿಮೆ ಮಾಡಿಕೊಂಡು ಶಾಪಿಂಗ್ ಹೋಗಿ ಯಾವುದೋ ಒಂದು ಬಟ್ಟೆ ತೆಗೆದುಕೊಂಡು ಬಂದರಾಯಿತು ಎನ್ನುವವಳಿಗೆ ಗೊತ್ತಿಲ್ಲ ಈ ಬಾರಿ ಬಾಣಲೆಯಿಂದ ಬೆಂಕಿಗೆ ಹಾರುತ್ತಾ ಇದ್ದೀನಿ ಅನ್ನೋದು. ಕಾರಿನ ಮುಂಭಾಗದಲ್ಲಿ ಕುಳಿತವಳು ವಿಧಿಯನ್ನು ಸಹ ಮುಂದೆ ಕೂರಿಸಿಕೊಂಡಿದ್ದಳು. ಕಾರ್ ಮುಂದೆ ಚಲಿಸಿತ್ತು. ದಾರಿಯುದ್ದಕ್ಕೂ ವಿಧಿಯ ತರಲೆ ತುಂಟ ಮಾತುಗಳಿಗೆ ಬೇಸರಿಸದೆ ಸಹನಾಮೂರ್ತಿಯಂತೆ ಕಂಡಿದ್ದಳು ನೈರುತ್ಯ. ಅವಳ ಮೇಲಿನ ಒಲವು ಅವನ ಅರಿವಿಗೆ ಬಾರದಂತೆ ಹೆಚ್ಚಾಗಿತ್ತು. ಎಲ್ಲಿಯವರೆಗೂ ಅದು ಗೊತ್ತಿಲ್ಲ, ಯಾವ ಕ್ಷಣದಲ್ಲಾದರೂ ಬದಲಾವಣೆಯ ಹಾದಿ ಹಿಡಿಯಬಹುದೇನೋ. ಕಾರಿಗೆ ಬಂದು ಕೂತವಳ ಕಂಡು ಕೊಂಚ ಸಮಾಧಾನವಾಗಿತ್ತು. ತೊಟ್ಟಿದ್ದ ಸಾಧಾರಣ ಉಡುಪಿನಲ್ಲಿಯೇ ಅವಳು ಸುಂದರಿ. ಮಗುವಿನ ಜೊತೆ ಮಗುವಾಗಿ ಆಡುವವಳ ಕಂಡು ಮನದುಂಬಿ ಬಂದಿತ್ತು. ಅವಳು ನನ್ನ ಮಗುವನ್ನೇ ತನ್ನ ಮಗುವಂತೆ ಪ್ರೀತಿಸುತ್ತಾಳೆ. ಇವಳೇ ನನ್ನ ಸಂಗಾತಿ ಆಗಿ ಬಂದರೆ ಜೀವನ ಸ್ವರ್ಗ ಆಗಬಹುದೇನೋ ಅಂದುಕೊಳ್ಳುವವನಿಗೆ ಗೊತ್ತಿಲ್ಲ ಅವನ ದ್ವೇಷದ ದಳ್ಳುರಿಯಲ್ಲಿ ಅವಳು ದಿನವೂ ಬೇಯುತ್ತಾ ಜೀವನ ಸಾಗಿಸುತ್ತಾಳೆ ಎಂಬುದು. ವಿಧಿಯ ಶಾಲೆಯ ಹತ್ತಿರ ಅವಳನ್ನು ಬಿಟ್ಟು ಹೊರಟರು. ದಾರಿಯಲ್ಲಿ ಹೋಗುವಾಗ ಮೌನದ ಮುಖವಾಡ ಹೊತ್ತಿದ್ದ ನೈರುತ್ಯಳನ್ನು ಮಾತಿಗೆ ಎಳೆದಿದ್ದ. ಹೊರಗಡೆ ದೃಷ್ಟಿ ನೆಟ್ಟವಳು ನಕುಲ್ನನ್ನು ನೋಡಿ, ಆ ದೇವಸ್ಥಾನದ ಹತ್ರ ಬಿಡಿ, ನಾನು ದೇವರ ದರ್ಶನ ಮಾಡಿ ನಂತರ ಅಮ್ಮನ ಹತ್ತಿರ ಹೋಗ್ತೀನಿ, ನಿಮಗೆ ಆಫೀಸ್ಗೆ ಟೈಮ್ ಆಗುತ್ತೆ ಹೊರಡಿ ಎಂದು ಇಳಿದು ದೇವಸ್ಥಾನದ ಕಡೆಗೆ ಹೊರಟವಳ ಹಿಂದೆಯೇ ಬಂದಿದ್ದ ನಕುಲ್. ಹಿಂದೆ ಬರುತ್ತಿದ್ದವನ ನೋಡಿದ ನೈರುತ್ಯ ಅಲ್ಲೇ ನಿಂತು ಏನು ಎಂದು ತಿರುಗಿ ನೋಡಲು ನಾನೂ ದೇವರ ದರ್ಶನ ಮಾಡಿ ಹೋಗ್ತೀನಿ ಎಂದು ಅವಳಿಗಿಂತ ಎರಡು ಹೆಜ್ಜೆ ಮುಂದೆಯೇ ಹೋಗಿದ್ದ. ಅವನಿಗಿದ್ದ ಉತ್ಸಾಹ ನೋಡಿ ನೈರುತ್ಯಾಗೆ ತಲೆ ತಿರುಗುವುದೊಂದೇ ಬಾಕಿ. ದೇವಸ್ಥಾನದ ಒಳಬಂದವಳು ಹೂ ಹಣ್ಣು ತೆಂಗಿನಕಾಯಿ ಎಲ್ಲ ತೆಗೆದುಕೊಂಡವಳು ಅವಳ ಪರ್ಸ್ನಿಂದ ಹಣ ಕೊಡಲು ಹೋದಾಗ ಅವಳ ಕೈ ತಡೆದ ನಕುಲ್ ತಾನೇ ಹಣ ನೀಡಿದ್ದ. ದೇವರ ಮುಂದೆ ನಿಂತು ಅರ್ಚಕರ ಕೈಗೆ ಹಣ್ಣು ಕಾಯಿ ತನ್ನ ತಾಯಿಯ ಹೆಸರಿಗೆ ಅರ್ಚನೆ ಮಾಡಲು ಹೇಳಿದಾಗ ನಿಮ್ಮ ಹಾಗೂ ನಿಮ್ಮ ಗಂಡನ ಹೆಸರನ್ನು ಹೇಳಿ ಎನ್ನಲು ಅವಳ ಮಾತಿಗೆ ಅವಕಾಶ ಕೊಡದೆ ಇವನೇ ಖುದ್ದು ನಕುಲ್ ನೈರುತ್ಯ ವಿಧಿ ಎಂಬ ಹೆಸರನ್ನು ಹೇಳಿದ್ದ. ನನಗೆ ಆಶ್ಚರ್ಯ, ಏನಾಗಿದೆ ಇವನಿಗೆ, ಯಾವುದಾದ್ರೂ ದೆವ್ವ ಏನಾದರೂ ಮಿಡ್ಕೊಂಡಿದೆಯಾ ಏನು ಕತೆ? ನನ್ನ ನೆರಳು ಕಂಡರೂ ದೂರ್ವಾಸ ಮುನಿ ಶಿಷ್ಯನ ಥರ ಆಡೋನು ಇವತ್ತು ಇಷ್ಟು ಕೂಲಾಗಿದ್ದಾನೆ ಅಂದರೆ ನನ್ನ ಗ್ರಹಚಾರ ಸರಿಯಿಲ್ಲ. ಹೇಗೋ ದೇವಸ್ಥಾನಕ್ಕೆ ಬಂದಿದ್ದೀನಿ, ಕಾಪಾಡು ಎಂದು ಒಂದು ಅಪ್ಲಿಕೇಶನ್ ಹಾಕಿ ಬಿಡೋದೇ ವಾಸಿ ಎನ್ನುತ್ತಾ ದೇವರಿಗೆ ಭಯಭಕ್ತಿಯಿಂದ ನಮಸ್ಕರಿಸುವ ವೇಳೆಗೆ ಅರ್ಚಕರು ಮಂಗಳಾರತಿ ಎದುರು ತಂದರು. ಕೈನಲ್ಲಿದ್ದ 100ರ ನೋಟೊಂದನ್ನು ಪೂಜೆ ತಟ್ಟೆಗೆ ಹಾಕಿ ಮಂಗಳಾರತಿ ತೆಗೆದುಕೊಂಡ ನಂತರ ಅರ್ಚಕರು ನಿಮ್ಮ ಹೆಂಡತಿಗೆ ಕುಂಕುಮ ಇಡಿ ಎಂದ ತಕ್ಷಣ ನನ್ನ ಮಾತಿಗೆ ಸ್ವಲ್ಪ ಕೂಡ ಆಸ್ಪದ ಕೊಡದೆ ಕುಂಕುಮವನ್ನು ಇಟ್ಟೇ ಬಿಟ್ಟ ರಾಕ್ಷಸ. ಬಿಟ್ಟ ಕಣ್ಣು ಬಿಟ್ಟಂತೆ ಅವನನ್ನು ನೋಡುತ್ತಿರಲು ಅರ್ಚಕರು ಕೊಟ್ಟ ಹೂವನ್ನು ನನ್ನ ತಲೆಗೆ ಮುಡಿಸಿದ್ದ. ಏನೊಂದು ಅರಿಯದೆ ದೃಷ್ಟಿಗೊಂಬೆಯ ಥರ ನಿಂತಿದ್ದೆ. ಸೋತವನು ಅವನೇ ನನ್ನನ್ನು ಎಚ್ಚರಿಸಬೇಕಾಯಿತು. ನಂತರ ಅವನ ಹೆಜ್ಜೆಯ ಜೊತೆಗೆ ಹೆಜ್ಜೆ ಇಡುತ್ತಾ ಕಾರಿನ ಬಳಿ ಬಂದೆ. ಅವನಿಗೆ ನೀವು ಹೋಗಿ ಎಂದು ಹೇಳಿದರೂ ಕೇಳದೆ ನನ್ನನ್ನು ಆಸ್ಪತ್ರೆ ಬಳಿಗೆ ಕರೆತಂದು ಬಿಟ್ಟು, ನಿನಗೆ ಏನಾದರೂ ಅವಶ್ಯಕತೆ ಬಿದ್ದರೆ ನನಗೆ ಫೋನ್ ಮಾಡು ಎಂದು ಹೇಳಿ ಆಫೀಸ್ ಕಡೆ ಹೊರಟ. ಅವನ ಕಾರ್ ಮರೆಯಾಗುವವರೆಗೂ ಅಲ್ಲೇ ಇದ್ದು ಅದು ಮರೆಯಾದ ಮೇಲೆ ನಿಡಿದಾದ ನಿಟ್ಟುಸಿರೊಂದನ್ನು ಹೊರದಬ್ಬಿ ಒಳ ಹೋಗಬೇಕು ಎನ್ನುವ ವೇಳೆಗೆ ಯಮಧರ್ಮನಂತೆ ಬಂದಿದ್ದ ವಿಕ್ರಮ್. ಅವನನ್ನು ನೋಡಿ ಕೊಂಚ ಸಮಾಧಾನ ಆಗಿತ್ತು. 10 ನಿಮಿಷ ಅವ ಏನಾದರೂ ಮುಂಚೆಯೇ ಬಂದಿದ್ದರೆ ಇಲ್ಲಿ ಮೂರನೇ ಮಹಾಯುದ್ಧ ಶುರು ಆಗುತ್ತಿತ್ತು ಎಂದು ಮನದಲ್ಲಿಯೇ ಮಾತಾಡಿ ಅವನನ್ನು ನೋಡಿ ಬಾರದ ನಗುವನ್ನು ಮುಖದ ಮೇಲೆ ತಂದುಕೊಂಡು ಅವನ ಬಳಿ ಹೋಗಿ ಅಮ್ಮನ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಎನ್ನಲು ವಿಕ್ರಮ್ ಕೋಪದಿಂದ ಫೋನ್ ರಿಸೀವ್ ಮಾಡಿ ಹೇಳೋಕೆ ಏನು ರೋಗ ನಿನಗೆ ಎಂದಿದ್ದ ರೋಷದಿಂದ. ಆಗಲೇ ಅವಳಿಗೂ ತಿಳಿದದ್ದು ಫೋನ್ ನಕುಲ್ ಕಾರಿನಲ್ಲಿಯೇ ಇದೆ ಎಂದು. ಅದು ಫೋನ್ ಫೋನ್ ಎನ್ನುವವಳನ್ನು ತಿನ್ನುವಂತೆ ನೋಡಿದ ವಿಕ್ರಮ್ ಗಡಸು ಧ್ವನಿಯಲ್ಲಿ ಹೋಗಿ ನಿಮ್ಮ ಅಮ್ಮನನ್ನು ನೋಡಿ ಬಾ, ನಾನು ಇಲ್ಲಿಯೇ ಕಾಯುತ್ತೇನೆ ಎಂದು ಒಳ ಕಳಿಸುವುದಕ್ಕೂ ಕಾರಿನಲ್ಲಿ ಅವಳು ಬಿಟ್ಟು ಹೋಗಿದ್ದ ಫೋನ್ ನೋಡಿದ ನಕುಲ್ ಅದನ್ನು ಕೊಡಲು ವಾಪಸ್ ಬರುವುದಕ್ಕೂ ಸರಿಯಾಗಿತ್ತು. ಕಾರ್ ನಿಲ್ಲಿಸಿದವನಿಗೆ ಕೈ ಮುಷ್ಟಿ ಎದುರಿಗಿದ್ದವನ ಮುಖ ನೋಡಿ ಬಿಗಿಯಾಗಿತ್ತು. ಮುಂದುವರಿಯುವುದು.